ತೊಂದ್ರೆ ಏನು?
ಏನ್ ಸರ್?
ತೊಂದ್ರೆ
ಯಾವ ವಿಚಾರಕ್ಕೆ ಸರ್?
ಪಟಾಕಿ ಕೊಡೋದಿಕ್ಕೆ.
ಪಟಾಕಿ ಈಗ ಬೇರೆ ಈ ಟೈಮಲ್ಲೆಲ್ಲ ಕೊಡಬಾರ್ದು.
ಹ್ಮ್.
ಅದು ಓನ್ಲಿ ವೆಂಡರ್ಸ್. ನಾಳೆಯಿಂದ ಯಾವ ಪ್ಲೇಸ್ ಇದೆ ಆ ಪ್ಲೇಸ್ ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಬಿ ಬಿ ಎಂ ಪಿ ಇಂದ ಲೈ ಏ, ಒಂದ್ ನಿಮಿಷಪ್ಪ.
ಎಲ್ಲ ಸೈಲೆಂಟ್.
ಬಿ ಬಿ ಎಂ ಪಿ ಇಂದ ವೆಂಡರ್ಸ್ ಲೈಸೆನ್ಸ್ ಯಾರಿಗಾಗಿದೆ ಅವರೇ ಖುದ್ದಾಗಿ ಬಂದು ಇಲ್ಲಿ ಕೊಡ್ತಾರೆ.
ಇಲ್ಲ, ಈ ಪ್ಲೇಸ್ ಕೊಡೋದು ಅದಕ್ಕೆ ಒಂದು ಪ್ಲೇಸ್ ನಿಗದಿತ ಸ್ಥಳ ಇದೆ, ಅಲ್ಲೇ ಮಾತ್ರ ಕೊಡ್ತಾರೆ.
ಇಲ್ಲಿ ಕೊಡಂಗಿಲ್ಲ.
ಇಲ್ಲ, ನಾಳೆಯಿಂದ ಏಯ್ಟೀನ್ ನೀವು.
ಹೋದ ವರ್ಷ ಕೊಟ್ಟಿದ್ವಲ್ಲ,
ಇಲ್ಲ, ಲಾಸ್ಟ್ ಇಯರ್ ಆ ಥರದ್ದು ಯಾವುದು ನಮಗೆ ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಆ ಥರ ಏನು ನಡೆದಿಲ್ಲ ಸರ್.
ಕೊಟ್ಟಿದೀವಿ ಇಲ್ಲೇ.
ಆಗಿತ್ತು.
ಇಷ್ಟು ವರ್ಷಗಳಿಂದ ಯಾರು ಕೇಳಿಲ್ಲ. ಪಟಾಕಿ ಕೊಟ್ಟ ಕೇಳಿಲ್ಲ, ಕೋವಿಡ್ ರೇಷನ್ ಕೊಟ್ಟ ಕೇಳಿಲ್ಲ, ಬಾಗಿನ ಕೊಟ್ಟ ಕೇಳಿಲ್ಲ, ಯಾವಾಗ್ಲೂ ಇಲ್ಲದೆ ಇರುವಂತದ್ದು ಈ ಬಾರಿ ಏನು ಸ್ಪೆಷಲ್ ಆಗಿ ಕೊಡಬಾರ್ದು ಅಂತ ಹೇಳೋದು? ಕಾನೂನುಬದ್ಧವಾಗಿ ಜಿ ಎಸ್ ಟಿ ಬಿಲ್ ಇದ್ದು, ಕಾನೂನುಬದ್ಧವಾಗಿ ವೆಹಿಕಲ್ ಅಲ್ಲಿ ಬಂದು, ಅದು ಒಂದು ಪಟಾಕಿ ಸೇಲ್ ಮಾಡೋಂಥ ಪರ್ಚೇಸರ್ ಇಂದ, ಲೈಸೆನ್ಸ್ ಹೋಲ್ಡರ್ ಇಂದ ತಂದು ಇಲ್ಲಿ ಯಾರಿಗ್ ಬೇಕೋ ಅವ್ರಿಗೆ ದಾನ ಮಾಡೋಂಥದ್ದು ಈ ಪಟಾಕಿ. ಇದು ಕಾಸ್ಗೋಸ್ಕರ ಅಲ್ಲ.
ಇಲ್ಲ ಸರ್.
ಇಲ್ಲಿರ್ತಕ್ಕಂಥ ಬಡ ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗೋಂಥವ್ರು, ಅವ್ರಿಗೊಂದು ಅನುಕೂಲ ಆಗ್ಲಿ ಅನ್ನೋ ಮಾಡೋ ಉದ್ದೇಶ. ದುಡ್ಡು ಕೊಟ್ಟು ನಾವು ತಂದು ಇಲ್ಲಿ ಕೊಡೋಂಥದ್ದು ಈ ಪಟಾಕಿ. ಅದಕ್ಕೂ ಅವಕಾಶ ಇಲ್ವಾ? ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗಂಗೆ ಕೊಡೋಣ, ಅದು ತಪ್ಪು ಅಂತೀರಿ. ಆಯ್ತು, ನೀವು ಬಿ ಬಿ ಎಂ ಪಿ ಅವರು ಎಲ್ಲಿ ಶೆಡ್ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ತಗೊಂಡೋಗ್ ಕೊಡೋದು ಅದು ತಪ್ಪು ಅಂತೀರಲ್ಲ, ಇದು ಬಹಳ ವಿಚಿತ್ರವಾಗಿದೆ. ಇದು ಬಹಳ ವಿಚಿತ್ರ. ಮಾರಾಟ ಮಾಡಲ್ಲ, ಸಹಾಯ, ಇದನ್ನ ತಪ್ಪು ಅಂದ್ರೆ ಹೆಂಗೆ?
ಸರ್, ಕಾನೂನು ಏನು ಅವಕಾಶ ಇದೆ ಈಗಾಗಲೇ ಹೇಳಿದ್ದೇನೆ.
ಬಿಲ್ ವಿತೌಟ್ ಬಿಲ್ ಅಂತೂ ಇರಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ.
ಇನ್ ಮುಂದಕ್ಕೆ ನಾವು ಇದು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಸರ್, ಚರ್ಚೆ ಮಾಡಿ.